ತಂದೆ ತಾಯಿದಷ್ಟೇ ಜವಾಬ್ದಾರಿ ಅಲ್ಲ, ಮಕ್ಕಳದು ಕೂಡ ಕುಟುಂಬದಲ್ಲಿ ತನ್ನದೇ ಆಗಿರ್ತಕ್ಕಂಥ ಜವಾಬ್ದಾರಿ ಅನ್ನುವಂಥದ್ದು ಇದೆ ಪ್ರಿಯರೇ. ಆ ಜವಾಬ್ದಾರಿ ಏನಂತಂದ್ರೆ, ಮೊಟ್ಟ ಮೊದಲನೇದಾಗಿ ವಿಮೋಚನಾ ಕಾಂಡ ಪುಸ್ತಕ ಇಪ್ಪತ್ತನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ದಶಾಜ್ಞೆಗಳಲ್ಲಿ ಒಂದು ಆಜ್ಞೆ ಏನಂತ ಹೇಳಂತಂದ್ರೆ, ನಿನ್ನ ತಂದೆ ತಾಯಿಗಳನ್ನು ನೀನೇನ್ ಮಾಡ್ಬೇಕು? ಸನ್ಮಾನಿಸುವವನಾಗಬೇಕು. ಹಲ್ಲೆಲೂಯಾ. ತಂದೆ ತಾಯಿಯನ್ನ ಸನ್ಮಾನಿಸುವಂತ ಒಂದು ಜವಾಬ್ದಾರಿ ಮಕ್ಕಳದ್ದು ಆಗಿದೆ ಪ್ರಿಯರೇ. ಜ್ಞಾನೋಕ್ತಿಗಳ ಪುಸ್ತಕ ಆರನೇ ಅಧ್ಯಾಯ ಇಪ್ಪತ್ತನೇ ವಚನದಲ್ಲಿ ನಾವು ನೋಡುವಾಗ, ಮಕ್ಕಳ ಜವಾಬ್ದಾರಿ ತಂದೆಯ ಆಜ್ಞೆಯನ್ನ ಕೈಕೊಳ್ಳುವವರು ಅವರು ಆಗಿರಬೇಕು, ತಂದೆಯ ಮಾತನ್ನ ಕೇಳುವಂತವರು ಅವರು ಆಗಿರಬೇಕು. ಮತ್ತೆ ಮೊದಲನೇ ಪೇತ್ರನ ಪತ್ರಿಕೆ ಐದನೇ ಅಧ್ಯಾಯ ಐದನೇ ವಚನದಲ್ಲಿ ನಾವು ಈ ರೀತಿಯಾಗಿ ನಾವು ನೋಡ್ತಾ ಇದ್ದೇವೆ, ಯೌವನಸ್ಥರೇ ಹಿರಿಯರಿಗೆ ನೀವು ಅಧೀನರಾಗಿರ್ಬೇಕು, ನಿಮ್ಮ ತಂದೆ ತಾಯಿಗಳಿಗೆ ಅಧೀನತೆಯ ಜೀವಿತ ನಿಮ್ಮದು ಆಗಿರ್ಬೇಕಂತೇಳಿ. ಅಷ್ಟು ಮಾತ್ರವಲ್ಲದೆ ತಮ್ಮ ಮನೆಯವರಿಗೆ ಭಯಭಕ್ತಿ ತೋರಿಸುವಂತ ಒಂದು ಜವಾಬ್ದಾರಿ ಕೂಡ ಮಕ್ಕಳದ್ದು ಆಗಿದೆ ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್ ಲಾರ್ಡ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಚಿಕ್ಕಂದಿನಿಂದಲೂ ಕೂಡ ಮಕ್ಕಳ ಜವಾಬ್ದಾರಿ ಏನಂತಂದ್ರೆ, ಆ ಒಂದು ತಂದೆ ತಾಯಿಗಳ ಬ- ಭಯಭಕ್ತಿಯ ಜೀವಿತವನ್ನ ಅವರು ಕೂಡ ಏನ್ ಮಾಡ್ಬೇಕ್ರಿ? ವಾಕ್ಯವನ್ನ ಕಲಿಯುವಂತವರು ಆಗಿರಬೇಕು ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್ ಲಾರ್ಡ್. ಅದೇ ರೀತಿಯಾಗಿ ತಂದೆ ತಾಯಿಗಳ ಜ ಮೇಲೆ ಮಕ್ಕಳ ಜವಾಬ್ದಾರಿ ಯಾವ ರೀತಿಯಾಗಿರುತ್ತಂದ್ರೆ, ಅವರ ತಂದೆ ತಾಯಿಗೆ ನಂಬಿಗಸ್ತರಾಗಿ ಜೀವಿಸಬೇಕು. ಆ ನಂಬಿಕೆ, ತಂದೆ ತಾಯಿಯಲ್ಲಿರ್ತಕ್ಕಂಥ ನಂಬಿಕೆಯನ್ನು ಅವ್ರು ಏನ್ ಮಾಡ್ಬೇಕು? ಆ ಅಳವಡಿಸಿಕೊಳ್ಳುವಂತವರಾಗಿರ್ಬೇಕು. ಅಷ್ಟು ಮಾತ್ರವಲ್ಲದೆ ತಂದೆ ತಾಯಿಗಳಿಗೆ ಪ್ರತ್ಯುಪಕಾರ ಮಾಡುವಂತವರು ಕೂಡ ಅವರು ಆಗಿರ್ಬೇಕು, ಉಪಕಾರ ಮಾಡುವಂತವರು ಆಗಿರ್ಬೇಕು. ತಂದೆ ತಾಯಿ ಚಿಕ್ಕಂದಿನಿಂದ ನಮ್ಮನ್ನ ಬೆಳೆಸಿರ್ತಾರೆ. ಹಲ್ಲೆಲೂಯಾ. ಅವ್ರಿಗೆ ಗೊತ್ತಿದೆ, ಚಿಕ್ಕ ಮಕ್ಕಳ ಕೈಯಲ್ಲಿ ಚಾಕು ಕೊಟ್ರೆ ಏನ್ ಮಾಡ್ತಾರೆ ಅವರು? ಏನ್ ಮಾಡ್ತಾರೆ? ಮಾವಿನ ಹಣ್ಣು ಕೊಟ್ಟು ಚಾಕು ಕೊಟ್ರೆ ಕಟ್ ಮಾಡ್ಕೊಂಡ್ ತಿಂತಾರೆ, ಏನೇನ್ ಚುಚ್ಕೊಂತಾರೆ? ಚುಚ್ಕೊಳ್ತಾರೆ. ಹಲ್ಲೆಲೂಯಾ. ಕೊಡ್ತಾರೆ ಚಿಕ್ಕ ಮಕ್ಕಳ ಕೈಯಲ್ಲಿ ತಂದೆ ತಾಯಿ. ಹಲ್ಲೆಲೂಯಾ. ಅವರಿಗೆ ಒಂದು ವಯಸ್ಸು ಬರುವವರೆಗೆ ಒಳ್ಳೆ ರೀತಿಯ ನಾವು ರೀತಿಯಲ್ಲಿ ಅವ್ರನ್ನ ಏನ್ ಮಾಡ್ತಾರೆ? ಬೆಳೆಸ್ತಾರೆ ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್ ಒಳ್ಳೆ ರೀತಿಯಲ್ಲಿ ಬೆಳೆಸಿದಾದ ಮೇಲೆ ವೃದ್ಧಾಪ್ಯದಲ್ಲಿ ಅವರು ಚಿಕ್ಕ ಮಕ್ಕಳಂತ ಆಗ್ಬಿಡ್ತಾರೆ. ಆ ಸಮಯದಲ್ಲಿ ನೋಡಿಕೊಳ್ಳುವಂತ ಜವಾಬ್ದಾರಿ ಯಾರಿರುತ್ತೆ? ನಿನ್ನನ್ನು ಯಾವ ರೀತಿಯಾಗಿ ತೊಳೆದ್ರು, ನಿನ್ನನ್ನು ಬಳದ್ರು, ನಿನಗೆ ಆರಾಮಿಲ್ಲಾರ್ದಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು, ನಿನಗೆ ಯಾವ ರೀತಿಯಾಗಿ ಎಜುಕೇಶನ್ ವಿಷಯದಲ್ಲೇ ಆಗಿರ್ಲಿ, ಅನಾರೋಗ್ಯ ಬಂದಂತ ಸಮಯದಲ್ಲಾಗಿರ್ಲಿ, ಬಟ್ಟೆಗಳನ್ನು ತರುವಂತದ್ರ ವಿಷಯದಲ್ಲಾಗಿರ್ಲಿ, ಅವೆಲ್ಲವುಗಳನ್ನು ನಿನಗೆ ಮಾಡಿದಾರಲ್ಲ ನೀನು ಚಿಕ್ಕವನಾಗಿರ್ಬೇಕಾದ್ರೆ, ನೀನು ದೊಡ್ಡವನಾಗಿ ಬೆಳೆದ ಮೇಲೆ ಅವರನ್ನು ಕೂಡ ನೀನೇನ್ ಮಾಡಬಾರ್ದು? ಪ್ರತ್ಯುಪಕಾರ ಮಾಡುವಂತ ವ್ಯಕ್ತಿಯಾಗಿರ್ಬೇಕು. ಇವು ದೇವರು ಮಾಡಿರ್ತಕ್ಕಂಥ ನಿಯಮಗಳಾಗಿದ್ದಾವೆ ಪ್ರಿಯರೇ.